Ganesh Maharaj K, Ganesh Maharaj K, Ganapati Bappa, Ganapati Bappa, Ganapati Bappa. Shri Vinayak ಗೆಳೆಯರ ಬಳಗಕ್ಕೆ, ಗಣೇಶ್ ಮಹಾರಾಜ್ ಕಿ. Vishwa Bharathi ಚಾನೆಲ್ ನೋಡ್ತಾ ಇರೋ ಎಲ್ರಿಗೂ ನಮಸ್ಕಾರ. ದೇಶ, ಧರ್ಮ, ಸ್ವಾತಂತ್ರ್ಯ ಮತ್ತು ಯುವಕರಲ್ಲಿ ಒಗ್ಗಟ್ಟಿಗಾಗಿ ಬಾಲಗಂಗಾಧರ ತಿಲಕರು ಬ್ರಿಟಿಷರ ವಿರುದ್ಧ ಸಾಮೂಹಿಕ ಗಣೇಶೋತ್ಸವಕ್ಕೆ ಚಾಲನೆ ನೀಡಿದರು. ಜನ ಸಾಮೂಹಿಕ ಗಣೇಶನ ಪ್ರತಿಷ್ಠಾಪನೆಯಲ್ಲಿ ಪಾಲ್ಗೊಂಡು ಅದು ಸ್ವಾತಂತ್ರ್ಯದ ಕಿಚ್ಚಾಗಿ ಮನೆ ಮಾತಾಗಿತ್ತು. ಇದೀಗ ಭಾರತ ದೇಶದಲ್ಲಿ ನಾವೇ ಪರಕೀಯರ ರೀತಿ ಸ್ವಾರ್ಥ ಸರ್ಕಾರಗಳ ಕಪಿಮುಷ್ಟಿಗೆ ಸಿಲುಕಿ ನಮ್ಮತನ ಕಳೆದುಕೊಂಡಿದ್ದೇವೆಯೇ? ಈ ಮಾತಿಗೆ ಅಪವಾದ ಎಂಬಂತೆ ಬೆಂಗಳೂರಿನ ಯಲಹಂಕದ ವಿದ್ಯಾನಗರ ಕ್ರಾಸ್ನ ಎಟಿಎಂ ಲೇಔಟ್ನ ಶ್ರೀ ವಿನಾಯಕ ಗೆಳೆಯರ ಬಳಗದ ಬಾಬು ಬಾಯ್ಸ್ ಒಗ್ಗಟ್ಟಿಗೆ ಹೆಸರಾಗ್ತಿದ್ದಾರೆ. ಹಿಂದೂ ಧರ್ಮದ ರಕ್ಷಣೆ, ಆಚರಣೆ ಮತ್ತು ಆಧುನಿಕ ಸಮಾಜದ ಯುವಕರಲ್ಲಿ ಭಾರತೀಯತೆಯ ಒಗ್ಗಟ್ಟು ಮೂಡಬೇಕಿದೆ. ಇದಕ್ಕಾಗಿ ವಿನಾಯಕ ಗೆಳೆಯರ ಬಳಗ ಕಳೆದ 8 ವರ್ಷಗಳಿಂದ ವಿಭಿನ್ನವಾದ ವಿಶೇಷತೆಯ ಗಣೇಶ ದೇವರ ಪ್ರತಿಷ್ಠಾಪಿಸಿ ಯುವಕರಲ್ಲಿ ಒಗ್ಗಟ್ಟಿನ ಶಕ್ತಿಯನ್ನ ಹೆಚ್ಚಿಸ್ತಾ ಇದ್ದಾರೆ. ಹೈದರಾಬಾದ್ನ ಧೂಲ್ಪೇಟದಿಂದ 16 ಅಡಿ ಎತ್ತರದ ಯೂನಿಕ್ ಕಾನ್ಸೆಪ್ಟ್ನ ಶಿವಾಂಜನೇಯ ಗಣಪನನ್ನ ಕೂರಿಸಲಾಗಿದೆ. ಆಗಸ್ಟ್ 30ಕ್ಕೆ 70,000ಕ್ಕೂ ಹೆಚ್ಚು 20 ರೂಪಾಯಿ ಬೆಲೆಯ ನೋಟಿನ ಹಾರದ ಹರಾಜು ಕರೆಯಲಾಗಿದೆ. ಬಿಡ್ ಹೆಚ್ಚು ಕೂಗುವವರಿಗೆ ಗಣೇಶ ದೇವರಿಗೆ ನೋಟಿನ ಹಾರ ಹಾಕಿ ಪೂಜೆ ಮಾಡುವ ಸೌಭಾಗ್ಯ ಸಿಗಲಿದೆ. ಇನ್ನು ಸೆಪ್ಟೆಂಬರ್ 1ಕ್ಕೆ ಗಣೇಶ ದೇವರ ಮೆರವಣಿಗೆ ನಡೆದು ಕಲಾ ತಂಡಗಳ ಕಲರವ, ವಾದ್ಯ, ಯುವಕರ ಕುಣಿತ, ಹೀಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಖತ್ತಾಗಿ ಸದ್ದು ಮಾಡಲಿವೆ. ಮೇಲಿನ ಎಲ್ಲ ವಿಚಾರಗಳ ಬಗ್ಗೆ ವಿನಾಯಕ ಗೆಳೆಯರ ಬಳಗದ ಬಾಬು ಬಾಯ್ಸ್ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ನಾವು ಇದು 8ನೇ ವರ್ಷ ಗಣೇಶೋತ್ಸವ ಮಾಡ್ತಾ ಇರೋದು. ಈ ಗಣೇಶ ಬಂದ್ಬಿಟ್ಟು ಹೈದ್ರಾಬಾದ್ ಡೂಲ್ಪೇಟಿಂದ ತೊಗೊಂಬಂದಿರೋದು. ಸುಮಾರು ಹೆಚ್ಚು ಕಡಿಮೆ 16 ಅಡಿ ಹೈಟ್ ಇದೆ ಗಣೇಶ. ಏನಂದರೆ ಒಂದು ಯೂನಿಕ್ ಕಾನ್ಸೆಪ್ಟು, ಒಂದು ಬಲಭಾಗದಲ್ಲಿ ಈಶ್ವರ, ಲೆಫ್ಟ್ ಸೈಡಲ್ಲಿ ಆಂಜನೇಯ, ಸೆಂಟ್ರಲ್ಲಿ ವಿಘ್ನೇಶ್ವರ ಇದೆ.
ಅದೊಂದು ಈ ಸತಿ ನಾವು ಒಂದು ನೋಟಿನ ಹಾರ ಅಂತ ಹಾಕ್ತಾಯಿದ್ದೀವಿ, 20 ರೂಪಾಯಿ ನೋಟು. ಹೆಚ್ಚು ಕಡಿಮೆ ಅದು ನಮಗೆ ಒಂದು 60ರಿಂದ 70 ಸಾವಿರ ರೂಪಾಯಿ ನೋಟ್ ಇರ್ತದೆ, ಅದರಲ್ಲಿ ದುಡ್ಡಿರ್ತದೆ 20 ರೂಪಾಯಿಂದು. ಅದು ನಾವು ಭಗವಂತನ ಮೇಲೆ ನಾಳೆ ಹಾಕ್ತಾಯಿದ್ದೀವಿ. ಹಾಗೆ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿರ್ತವೆ. ಹಾಗೆ 1ನೇ ತಾರೀಕು ವಿಶೇಷವಾಗಿ ವಿಜೃಂಭಣೆಯಿಂದ ವಿಸರ್ಜನೆ ಕಾರ್ಯಕ್ರಮ ಇರ್ತದೆ. ಗಣೇಶನ ಒಂದು ನಾವು ಹಿಂದೂ ಧರ್ಮವನ್ನು ಕಾಪಾಡೋಕ್ಕೆ, ರಕ್ಷಿಸೋಕ್ಕೆ ಕೂಡಿಸ್ಬೇಕಾಗ್ತದೆ. ಏನಂದರೆ ಬಾಲಗಂಗಾಧರ್ ತಿಲಕ್ ಅವ್ರು ಮಾಡಿರೋಂಥ ಒಂದು ಇದು ಹಿಂದುತ್ವ ಉಳಿಬೇಕು, ಗಲ್ಲಿ ಗಲ್ಲಿಯಲ್ಲೂ ಗಣೇಶ ಇಟ್ಟು ವಿಘ್ನೇಶ್ವರನ ಪ್ರತಿಷ್ಠಾಪಿಸಿ ನಮ್ಮ ಹಿಂದುತ್ವ ಬಲವನ್ನು ತೋರ್ಸೋಕ್ಕೋಸ್ಕರ ಇಡಬೇಕು. ಏನಂದರೆ ನಾವು ಎಲ್ಲ ಯುವಕರನ್ನು ಸೇರಿಸಿ ಒಂದು ಒಗ್ಗಟ್ಟು ಕಲ್ಪಿಸ್ಬೇಕು ಅಂತ ಮಾಡ್ಕೊಂಬರ್ತಾ ಇದ್ದೀರಿ.
ಮಾಡೋದೇ ಅದಕ್ಕೋಸ್ಕರ ಸರ್. ನಮ್ಮ ಹುಡುಗರು ನಮ್ಮ ಹಿಂದುತ್ವವನ್ನು ಉಳಿಸ್ಬೇಕು, ಮತ್ತು ನಮ್ಮ ಹುಡುಗರನ್ನೆಲ್ಲ ಸೇರಿಸ್ಬೇಕು. ಆ ಒಂದು ಇದಕ್ಕೋಸ್ಕರ ನಾವು ಉತ್ಸವ ಎಲ್ಲ ಮಾಡಿಸಿ ಜಾಸ್ತಿ ಮಾಡಿಕೊಂಡೇ ಬಂದಿದ್ದೀರಿ ಸರ್.
ಜಾಸ್ತಿ ಆಗ್ತಾ ಇದೆ.
ನಮ್ಮ ಕೈಯಲ್ಲಾದಷ್ಟು ಜಾಸ್ತಿ ಮಾಡಿಕೊಂಡೇ ಬಂದಿದ್ದೀರಿ. ಮತ್ತು ನಮ್ಮ ಲೇಔಟ್ ಜನನೂ ಹಂಗೆ ನಮ್ಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಅದೇ ಇದರಲ್ಲಿ ನೆಡ್ಸ್ಕೊಂಡು ಹೋಗ್ತಾ ಇದ್ದೀರಿ ಸರ್. 5 ದಿನವೂ ಒಂದೊಂದು ವಿಶೇಷ ಪೂಜೆ ಎಲ್ಲ ಇದೆ.
ಪ್ರಸಾದಗಳು ಯಾವ ಥರ ಇರ್ತವೆ?
5 ದಿನವೂ ವಿಶೇಷವಾದ ಪೂಜೆಗಳಿದ್ದಾವೆ, ಪ್ರೋಗ್ರಾಮ್ಗಳು ಮಾಡಿದ್ದೀರಿ. ಅದು ಮತ್ತೆ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ನೋಡ್ಬೇಕು.
ಗಣೇಶ ಹಬ್ಬ ಅಂದರೆ ಜಾಸ್ತಿ ಇಷ್ಟ. ಬರೋಕ್ಕೆ ಹೆಮ್ಮೆ ಆಗುತ್ತೆ. ತಮಟೆಗಳು, ಆಮೇಲೆ ಪಟಾಕಿ, ಕಲಾತಂಡ, ಪಟಾಕಿ, ಪೇಪರ್ ಬ್ಲಾಸ್ಟು, ಆಮೇಲೆ ಸ್ಪೀಕರ್ಸು, ಊಟ, ಪ್ರಸಾದ, ಪೂಜೆ
ಕಲಾ ತಂಡ, ಪಟಾಕಿ. ಎಲ್ಲ ಚೆನ್ನಾಗಿರುತ್ತೆ.
ಇವೆಲ್ಲ ಚೆನ್ನಾಗಿರ್ತದೆ.
ಸೋನಪ್ಪನಹಳ್ಳಿಯಿಂದ ಗಣೇಶನ ತಂದಿದ್ದೀರಿ. ಬರ್ತಾ ಪೇಪರ್ ಬ್ಲಾಸ್ಟ್ರು, ಟಮಟೆ, ಪಟಾಕಿ ಎಲ್ಲ ಇತ್ತು. ನಾವು 5 ದಿನ ಗಣೇಶನ ಕುಂದಿರ್ಸ್ತೀರಿ.
ಕ್ಯಾಮ್ರಾ ನೋಡ್ಕೊಂಡು ಹೇಳು.
ಮೊದಲು ಪೂಜಾ, ನಾಳೆ ಹಬ್ಬ ಇರೋದ್ರಿಂದ ಪೂಜಾರಿ ಬಂದು ಪೂಜೆ ಮಾಡಿ ಹೋಗ್ತಾರೆ. ಆಮೇಲೆ ಎಲ್ಲರೂ ಪ್ರಸಾದ ತರ್ತಾರೆ, ಹಂಚ್ತಾರೆ, ಹೋಗ್ತಾರೆ. ಆಮೇಲೆ ವಿಸರ್ಜನೆ 5 ದಿನದಲ್ಲಿ ನೈಟ್ ಹೊತ್ತು ಪ್ರೋಗ್ರಾಮ್ ಸಿಗ್ತಾರೆ. ನಾವೆಲ್ಲ ಬಾಬು ಬಾಯ್ಸ್ ಟೀಮ್.
ಗಣೇಶ್ ಮಹಾರಾಜ್ ಕೆ, ಗಣೇಶ್ ಮಹಾರಾಜ್ ಕೆ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ. ಶ್ರೀ ವಿನಾಯಕ ಗೆಳೆಯರ ಬಳಗಕ್ಕೆ, ಗಣೇಶ್ ಮಹಾರಾಜ್ ಕಿ.